ಆತ್ಮೀಯ ಆಧ್ಯಾತ್ಮಿಕ ಬಂಧುಗಳೇ, ನಮ್ಮ ಜೀವನವನ್ನು ಪ್ರತಿನಿತ್ಯ ಉತ್ಸಾಹದಿಂದ ಮತ್ತು ಉಲ್ಲಾಸದಿಂದ, ಜೊತೆಗೆ ಒಂದು ಗಾಂಭೀರ್ಯಪೂರ್ಣವಾಗಿ ಆನಂದಪೂರ್ಣವಾಗಿ ಸಾಗಿಸಬೇಕು ಅಂತಂದರೆ ಚಿಂತನೆ ಅನ್ನೋದು ತುಂಬ ಅವಶ್ಯ. ಉತ್ತಮ ಚಿಂತನೆ ನಮ್ಮನ್ನು ಉತ್ತಮ ನಡತೆಗೆ, ಉತ್ತಮ ಕೃತಿಯೆಡೆಗೆ ನಮ್ಮನ್ನು ತೆಗೆದುಕೊಂಡು ಹೋಗುತ್ತೆ. ಹಾಗಾಗಿ ಒಂದು ಉತ್ತಮ ಚಿಂತನೆಯೊಂದಿಗೆ ಜೀವನವನ್ನು ಪ್ರಾರಂಭಿಸಬೇಕು. ಅದಕ್ಕಾಗಿ ಆಶ್ರಮದ ವತಿಯಿಂದ ಒಂದು ಹೊಸ ಕಾರ್ಯಕ್ರಮವನ್ನು, ಚಿಂತನಾ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೇವೆ. ದಿನಕ್ಕೊಂದು ಚಿಂತನೆ, ಮನಕ್ಕೊಂದು ಪ್ರೇರಣೆ ಎನ್ನುವ ಶೀರ್ಷಿಕೆಯಡಿಯಲ್ಲಿ ಇವತ್ತಿನ ಚಿಂತನೆ ವಿಷಯ ಹತ್ತಿರವಿರುವುದು ಅರ್ಥವಾಗಬೇಕಾದರೆ. ನಮ್ಮ ಹತ್ತಿರ ಇರ್ತಕ್ಕಂಥ ವಸ್ತು, ವ್ಯಕ್ತಿ, ಪರಿಸರ ಇವುಗಳ ಬಗ್ಗೆ ನಮಗೆ ಪ್ರತಿನಿತ್ಯ ಯಾವಾಗಲೂ ಒಂದು ತಾತ್ಸಾರ ಭಾವನೆ ಬರ್ತಾ ಇರ್ತದೆ. ಅದರ ಅರ್ಥ, ಇದನ್ನು ಬಿಟ್ಟು ನಾವು ಇನ್ನೆಲ್ಲೋ ಬೇರೆ ಕಡೆಗೆ ಏನೋ ಒಂದು, ಅದು ದೂರ ಇರುವುದು ಬಹಳ ಚೆನ್ನಾಗಿದೆ, ದೂರ ಇರುವ ವ್ಯಕ್ತಿ ಚೆನ್ನಾಗಿದ್ದಾನೆ, ಹೀಗೆಲ್ಲ ಕಲ್ಪನೆಗಳು ನಮ್ಮನ್ನು ಮುತ್ಕೊಳ್ತಾ ಇರ್ತವೆ. ಅದರ ಪರಿಣಾಮವಾಗಿ ನಾವು ಇರುವಂಥ ಪ್ರದೇಶದಲ್ಲಿ ಇರುವ ವ್ಯಕ್ತಿಗಳ ಜೊತೆಗೆ ಆನಂದದಿಂದ ಇರುವುದಕ್ಕೆ ಸಾಧ್ಯವಾಗುವುದಿಲ್ಲ. ಹಾಗಾದರೆ ಅದನ್ನು ಅರ್ಥ ಮಾಡಿಕೊಳ್ಬೇಕು. ನಾವು ಜೊತೆಗಿರುವುದನ್ನು ಅರ್ಥ ಆಗಬೇಕಾದ್ರೆ ಏನು ಮಾಡಬೇಕು ಅನ್ನೋದಕ್ಕೆ ಒಂದು ಚಿಂತನೆಯನ್ನು ಇವತ್ತು ಮಾಡೋಣ. ಹತ್ತಿರವಿರುವುದು ಅರ್ಥವಾಗಬೇಕಾದರೆ ಅನ್ನುವ ಶೀರ್ಷಿಕೆ. ನಮ್ಮ ಮನಸ್ಸು ವಿಚಿತ್ರವಾಗಿ ವರ್ತಿಸುವಂಥದ್ದು. ಎಲ್ಲೋ ಒಂದು ಕಡೆ ಶಾಂತವಾಗಿ ಬಹುಕಾಲ ಇರುವಂಥದ್ದಲ್ಲ. ನಮ್ಮ ಸುತ್ತಮುತ್ತ ಇರುವುದೆಲ್ಲ ಸರಿಯಿಲ್ಲ ಎಂಬ ಭಾವನೆಯೇ ಎಲ್ಲರ ಮನಸ್ಸನ್ನು ಆವರಿಸಿರುವುದನ್ನು ಕಾಣುತ್ತೇವೆ. ಅದರೊಂದಿಗೆ ಇನ್ನೊಂದು ಭಾವನೆಯೂ ಇರುತ್ತದೆ. ಅದೇನೆಂದರೆ ದೂರದಲ್ಲಿರುವ ಯಾವುದೋ ಪ್ರದೇಶವೋ ವ್ಯಕ್ತಿಯೋ ಸರಿಯಾಗಿದ್ದಾನೆ ಎನ್ನುವುದು. ಹೀಗೆ ನಮ್ಮ ಮನಸ್ಸು ಸದಾ ಅಲೆದಾಟದಲ್ಲಿಯೇ ತೊಡಗಿ ನಮ್ಮ ಶರೀರವನ್ನು ಸುಸ್ತಾಗಿಸಿಬಿಡುತ್ತದೆ. ಸುಸ್ತಾಗಿರುವ ಶರೀರ ಮನಸ್ಸುಗಳಲ್ಲಿ ಶಾಂತಿ ಹೇಗೆ ನೆಲೆಸಿತು? ಶಾಂತಿ ಇಲ್ಲ ಎನ್ನುವ ಭಾವನೆಗೆ ರೆಕ್ಕೆಗಳನ್ನು ಕಟ್ಟಿಕೊಂಡು ಮತ್ತೆ ಈ ಮನಸ್ಸು ಶಾಂತಿಯನ್ನು ಅರಸುತ್ತಾ ಸಾಗುತ್ತದೆ, ಅಲೆಯತೊಡಗುತ್ತದೆ. ಅಲೆದಲೆದು ಅತಿ ದಣಿದು ಎಲ್ಲೂ ನೆಲೆಯನ್ನು ಕಾಣದೆ ತಾನಿದ್ದಲ್ಲಿಯೇ ಎಲ್ಲವೂ ಇದೆ ಎಂಬ ಅರಿವು ಮೂಡುತ್ತದೆ. ಆ ನಂತರವೇ ನಮಗೆ ಒಂದು ದೃಢ ಭಾವನೆ ಬರುತ್ತದೆ. ಅಲ್ಲಿಯವರೆಗೆ ಅಲೆದಾಟ ಅನಿವಾರ್ಯವೋ ಏನೋ. ಶ್ರೀರಾಮಕೃಷ್ಣರು ಒಂದು ಉಪಮೆಯನ್ನ, ದೃಷ್ಟಾಂತವನ್ನು ಹೇಳುತ್ತಿದ್ದರು. ಒಂದು ಸಲ ಒಂದು ಹಡಗಿನ ಪಟಸ್ತಂಭದ ಮೇಲೆ ಒಂದು ಹಕ್ಕಿ ಕುಳಿತಿತ್ತು. ಹಡಗು ಯಾವಾಗ ಹೊರಟಿತೋ ಅದಕ್ಕೆ ಗೊತ್ತಾಗಲಿಲ್ಲ. ಯಾವಾಗ ಅದಕ್ಕೆ ಅನಂತ ಸಾಗರದ ಅರಿವಾಯಿತು, ಪಟಸ್ತಂಭವನ್ನು ಬಿಟ್ಟು ದಡವನ್ನು ಹುಡುಕಿಕೊಂಡು ಉತ್ತರದ ಕಡೆಗೆ ಹಾರಿತು. ಆದರೆ ದಡದ ಚಿಹ್ನೆಯು ಇಲ್ಲದೆ ಹಿಂತಿರುಗಿ ಬಂತು. ಸ್ವಲ್ಪ ಕಾಲ ಸ್ತಂಭದ ಮೇಲಿದ್ದು ದಕ್ಷಿಣ ದಿಕ್ಕಿಗೆ ಹೋಯಿತು. ಅಲ್ಲಿಯೂ ಕೂಡ ಅಸೀಮವಾದ ಸಾಗರವೇ ಇತ್ತು. ಪುನಃ ಸುಸ್ತಾಗಿ ಸ್ತಂಭಕ್ಕೆ ಬಂತು. ಸ್ವಲ್ಪ ಕಾಲ ಅಲ್ಲಿದ್ದು ಪೂರ್ವ ಮತ್ತು ಪಶ್ಚಿಮ ದಿಕ್ಕುಗಳಿಗೂ ಹೋಗಿ ಬಂತು. ಎಲ್ಲಿಯೂ ದಡದ ಸುಳಿವೇ ಇಲ್ಲದೆ ಅದು ಪಟಸ್ತಂಭದ ಮೇಲೆ ಸುಮ್ಮನೆ ಕುಳಿತುಕೊಂಡಿತು. ಯಾವುದನ್ನ ಮನುಷ್ಯ ಅರಸಿಕೊಂಡು ಹೋಗುವನೋ ಅದು ಅವನ ಬಳಿಯೇ ಇದೆ. ಆದರೂ ಅವನು ಎಲ್ಲೆಲ್ಲೋ ಅಲಿಯುವನು. ದೇವರು ಅಲ್ಲಿರುವನು ಎಂದು ಭಾವಿಸಿದರೆ ಅವನು ಅಜ್ಞಾನಿ. ದೇವರು ಇಲ್ಲೇ ಇರುವನು ಎಂದು ಭಾವಿಸಿದರೆ ಅವನೇ ಜ್ಞಾನಿ. ಸುಖ ಶಾಂತಿಗಳು ಕೂಡ ನಮ್ಮೊಳಗೆ ಇವೆ ಮತ್ತು ನಮ್ಮ ಸುತ್ತಲಿನ ಜನಗಳೊಂದಿಗೆ ನಾವು ಸರಿಯಾಗಿ ವರ್ತಿಸುವುದರಲ್ಲೇ ಇದೆ. ಆದರೆ ಇದು ಅರ್ಥವಾಗಬೇಕಾದರೆ ಅಲೆದಾಡಿರಬೇಕು.